Hi, welcome to Pavithra family vlogs. ನಾನಿವತ್ತು ಕೆಸುವಿನ ಗಡ್ಡೆನ ಉಪಯೋಗಿಸ್ಕೊಂಡು tawa ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ಡಿನ್ನರ್ಗೆ ಅಂತೇಳ್ಬಿಟ್ಟು ನಾನು ಇದನ್ನು ಪ್ರಿಪೇರ್ ಮಾಡ್ಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಸಿಂಪಲ್ ರೆಸಿಪಿನೂ ಸಹ. ಸೈಡ್ ಡಿಶ್ ಆಗಿ ಬೇಳೆ ಸಾಂಬಾರು, ಅನ್ನ ಆಗಿರ್ಬೋದು, ಮುದ್ದೆ ಬೇಳೆ ಸಾಂಬಾರು, ಈ ರೀತಿ ಎಲ್ಲ ಸೈ ಎಲ್ಲದಕ್ಕೂ ಸೈಡ್ ಡಿಶ್ ಆಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದಂತೂ ಎಲ್ಲರೂ ಇಷ್ಟಪಟ್ಟಂತೂ ಖಂಡಿತವಾಗ್ಲೂ ತಿಂತಾರೆ. ನಾನಿವಾಗ ಪ್ರಿಪೇರ್ ಮಾಡ್ಕೊಳ್ತಾ ಇರ್ತೀನಿ. ಇದನ್ನು ಒಂದು ಎರಡರಿಂದ ಮೂರು ಸರಿ ಚೆನ್ನಾಗಿ ನೀರಲ್ಲಿ ತೊಳ್ಕೊಬೇಕು. ಮಣ್ಣಿರುತ್ತೆ ಇದ್ರ ಮೇಲೆ ತುಂಬಾ ಸ್ವಲ್ಪ, ಆ ಮಣ್ಣೆಲ್ಲ ಹೋಗೋ ರೀತಿ ನಾವು ನೀಟಾಗಿ ಇದನ್ನು ಕ್ಲೀನ್ ಮಾಡಿಕೊಂಡು ಮೂರರಿಂದ ನಾಲ್ಕು ಸರಿ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ವಿಷಲ್ ಇದನ್ನು ಕುಕ್ಕರ್ನಲ್ಲಿ ಹಾಕಿ ಕೂಗಿಸ್ಕೊಳ್ಬೇಕಾಗುತ್ತೆ. ಹಾಗೆಯೇ ನಾನಿವತ್ತು ಊಟಕ್ಕೆ ಎಲೆಕೋಸಿನ ಬಸ್ಸಾರು ಮತ್ತು ಮುದ್ದೆನ ಮಾಡ್ಕೊಳ್ತಾಯಿದ್ದೀನಿ. ಕೋಸೆಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೆ ನೀರಿಗೆ ಹಾಕ್ಬಿಟ್ಟು. ಈಗ ಅದನ್ನು ತೊಳೆದು ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ನೀರು ಅಂತ ನೀರೆಲ್ಲನೂ ಹೋಗಲಿ ಅಂತ ಹೇಳ್ಬಿಟ್ಟು ಈಗ ನಾನು ಇದನ್ನು ಒಂದು ಕುಕ್ಕರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂಚೂರು ಸಾಲ್ಟನ್ನ ಸೇರಿಸ್ಕೊಂಡು ಒಂದು ಗ್ಲಾಸ್ ನೀರನ್ನು ಹಾಕಿ ನಾನು ಅದನ್ನು ಬೇಯಿಸ್ಕೊಂಡಿದ್ದೀನಿ. ಈಗ ಇದು ಬೆಂದಿದೆ. ಇದ್ರ ಮೇಲ್ಗಡೆ ಇರೋಂಥ ಸಿಪ್ಪೆನ ನಾವು ಇವಾಗ ರಿಮೂವ್ ಮಾಡಬೇಕು. ನಮ್ಮ ಪನ್ನು ನಾನೇ ಬಿಡಿಸ್ತೀನಿ ಅಂತೇಳ್ಬಿಟ್ಟು ಬಿಡಿಸ್ತಿದ್ದಾಳೆ ಕಷ್ಟಪಟ್ಟು. ನಾನೇ ಎಲ್ಲ ಎಲ್ಪ್ ಮಾಡ್ತೀನಿ ಅಂತೇಳ್ಬಿಟ್ಟು ಬಿಡಿಸ್ಕೊಡ್ತಾ ಇದ್ದಾಳೆ ಅವಳಂತೂ. ಅವಳಿಗೆ ಈ ಥರ ಎಲ್ಲ ಮಾಡೋದಕ್ಕೆ ತುಂಬಾ ಇಷ್ಟ. ನಾನು ಹೆಲ್ಪ್ ಮಾಡ್ತೀನಿ ಅಂತೇಳ್ಬಿಟ್ಟು ಬಂದುಬಿಡ್ತಾಳೆ. ಹೇಳ್ತಿದ್ದಾಳೆ ಯಾವ ರೀತಿ ಬಿಡಿಸ್ಬೇಕಂತ, ಈ ರೀತಿ ಬಿಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾಳೆ ಅವಳು. ಮೇಲ್ಗಡೆ ಇರೋಂಥ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಮತ್ತೆ ಮತ್ತೆ ಇದನ್ನು ವಾಶ್ ಮಾಡೋಕ್ಕಾಗಲ್ಲ, ಅದಕ್ಕೆ ಮೊದಲೇ ವಾಶ್ ಮಾಡಿ ಕೂಗಿಸ್ಕೊಂಡ್ಮೇಲೆ ಬರೀ ಸಿಪ್ಪೆನ ಮಾತ್ರ ಬಿಡಿಸ್ಕೊಳ್ಬೇಕು. ಇವಳು ಇವಾಗ ಇದನ್ನೆಲ್ಲ ಬಿಡಿಸ್ಕೊಟ್ಟಿದ್ದಕ್ಕೆ ನಾನು ಇವಳಿಗೆ thanks ಅಂತ ಹೇಳ್ಬೇಕಂತೆ. Thanks ಹೇಳಬೇಕು ಮಮ್ಮಿ, ನೀನು ಇದನ್ನು ಕೆಲಸ ಮಾಡಿಕೊಟ್ಟಿದ್ದಕ್ಕೆ ಅಂತೇಳ್ಬಿಟ್ಟು ನನ್ನ ಕೈಯಲ್ಲಿ thanks ಅಂತ ಹೇಳಿಸ್ಕೊಳ್ತಾ ಇದ್ದಾಳೆ. ಈಗ ಬೆನ್ ಆಗಲೇ ಸಿಪ್ಪೆನ ಬಿಡಿಸಿಟ್ಕೊಂಡಿರೋ ಅಂಥ ಕೆಸುವಿನ ಗಡ್ಡೆನ ಈ ರೀತಿ ಶೇಪಲ್ಲಿ ನಾವು ತುಂಬ ತೆಳ್ಳಗೂ ಅಲ್ಲದೆ ತುಂಬ ದಪ್ಪನೂ ಅಲ್ಲದೆ ಮೀಡಿಯಮ್ಮಾಗಿ ಕಟ್ ಮಾಡ್ಕೊಳ್ಬೇಕು. ಆಲ್ರೆಡಿ ಇದು ಏಯ್ಟಿ ಪರ್ಸೆಂಟ್ ಕುಕ್ ಆಗಿರುತ್ತೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಮಾತ್ರನೇ ನಾವು ತವಾ ಮೇಲೆ ಫ್ರೈ ಮಾಡ್ಕೊಳ್ಬೇಕು. ಈಗ ಕಟ್ ಮಾಡ್ಕೊಂಡಿರೋ ಅಂಥ ಎಲ್ಲನೂ ಈಗ ನಾನು ಪ್ಲೇಟ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಅಂಟಂಟಿರುತ್ತೆ. ಈಗ ಇದಕ್ಕೇನೆ ಅರಿಶಿನ ಮತ್ತು ಸಾಂಬಾರು ಪುಡಿನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸಾಂಬಾರು ಪುಡಿ ಬೇಡ ಅಂತಂದರೆ ಧನಿಯಾ ಪುಡಿನೂ ಮತ್ತು ಖಾರದ ಪುಡಿನ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಸಾಂಬಾರು ಪುಡಿ ಮತ್ತು ಮೆಣಸಿನ ಪುಡಿನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸಾಂಬಾರು ಪುಡಿ ಬೇಡ ಅಂತಂದರೆ ಧನಿಯಾ ಪೌಡರು ಮತ್ತು ಗರಂ ಮಸಾಲೆನ ಸಹ ಇಲ್ಲಿ ಉಪಯೋಗಿಸ್ಕೊಳ್ಬೋದು. ಮತ್ತು ಒಂಚೂರು ಸಾಲ್ಟನ್ನು ಸೇರಿಸಿ ನೀಟಾಗಿ ಕಲಿಸ್ಕೊಂಡಿದ್ದ ಮಸಾಲೆನೆಲ್ಲನೂ ಪೀಸುಗಳಿಗೆ ಎಲ್ಲನೂ ಹೊಂದ್ಕೊಂಡಿದ್ದಾದಮೇಲೆ ಇಲ್ಲಿ ತವಾನ ಇಟ್ಕೊಂಡಿದ್ದೀನಿ. ತವಾಗೆ ಒಂದು ಎರಡು ಸ್ಪೂನು ನಾನು ಇಲ್ಲಿ ಆಯಿಲ್ನ ಹಾಕ್ಬಿಟ್ಟು ಸ್ಪ್ರೆಡ್ ಮಾಡಿಕೊಂಡು ಆಗಲೇ ಮಿಸ್ ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಅಂಥ ಕೆಸುವಿನ ಗಡ್ಡೆನ ನಾನು ಇದ್ರ ಮೇಲೆ ತವಾ ಮೇಲೆ ಒಂದೊಂದೇ ಪೀಸ್ಗಳನ್ನ ನಾನು ಇಲ್ಲಿ ಸೇರಿಸ್ಬಿಟ್ಟು ಎರಡು ಸೈಡು ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ತುಂಬ ಹೊತ್ತೇನು ಹಿಡಿಯೋದಿಲ್ಲ, ಯಾಕಂದರೆ ಆಲ್ರೆಡಿ ಇದು ಏಯ್ಟಿ ಪರ್ಸೆಂಟು ಕುಕ್ ಆಗಿರುತ್ತೆ. ನಾವು ಒಂದು ವಿಜಿಲ್ ಕೂಗಿಸ್ಕೊಂಡಾಗ್ಲೇ ತವಾ ಮೇಲೆ ನಾವು ಒಂದು ಐದರಿಂದ ಆರು ನಿಮಿಷ ನಾವು ಎರಡು ಸೈಡು ತಿರುಗಿಸ್ಕೊಂಡು ನಾವು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಒಂದು ಸೈಡು ಫ್ರೈ ಆದಮೇಲೆ ಇನ್ನೊಂದು ಸೈಡ್ ತಿರುಗಿಸ್ಕೊಂಡ್ಮೇಲೆ ಕರಿಬೇವಿನ ಸೊಪ್ಪಿನ ಇದರ ಮೇಲೆ ಸೇರಿಸ್ಕೊಂಡು ಒಂದು ನಿಮಿಷ ನಾವು ತಿರುಗಿಸ್ಕೊಂಡ್ರೆ ರುಚಿಯಾಗಿರುವಂಥ ಕೆಸುವಿನ ಗಡ್ಡೆ ಫ್ರೈ ರೆಡಿ ಆಗಿಬಿಡುತ್ತೆ. ಎಲ್ಲದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇದಂತೂ ಡಯಟ್ ಮಾಡೋರಿಗೆ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬಾ ಫೈಬರ್ ಇರೋದ್ರಿಂದ ಮತ್ತು ಜೀರ್ಣಕ್ರಿಯೆಗೂ ಹೆಲ್ಪ್ ಮಾಡೋದ್ರಿಂದ ಯಾರೆಲ್ಲ ಡಯಟಲ್ಲಿರ್ತಾರೋ ಅವ್ರಿಗೆ ಇದು ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ನಾನು ಆಗಲೇ ಹೇಳ್ದಂಗೆನೇ ಎಲೆಕೋಸಿನ ಬಸ್ಸಾರು, ಮುದ್ದೆ ಮತ್ತು ಸೈಡ್ ಡಿಶ್ ಆಗಿ ಕೆಸುವಿನ ಗಡ್ಡೆ ತವಾ ಫ್ರೈನ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು.
ಆಗಾಗ ಈ ರೀತಿ ರೆಸಿಪೀಸ್ನ ಯಾವಾಗಲೂ ಒಂದು ರೀತಿ ನಾವು ಟ್ರೈ ಮಾಡೋದ್ರಿಂದ ನಮಗೆ ಬೇ ಬಾಡಿಗೆ ಬೇಕಾಗಿರೋಂಥ ವಿಟಮಿನ್ಸ್ ಆಗಿರ್ಬೋದು, ಫೈಬರ್ಸ್ ಆಗಿರ್ಬೋದು ನಮಗೆ ಸಿಗುತ್ತೆ. ಬಾಳೆ ಬಾಳೆಕಾಯಿ ಚಿಪ್ಸಿ ಯಾವ ರೀತಿ ಇರುತ್ತೆ tawa ಫ್ರೈ ಎಲ್ಲನೂ ಅದೇ ರೀತಿಯೇ ಟೇಸ್ಟ್ ಇರುತ್ತೆ, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಹೇಳಿ.